136ಕ್ಕೂ ಹೆಚ್ಚು ಶಾಸಕರ ಬಲದೊಂದಿಗೆ ಅಧಿಕಾರಕ್ಕೆ ಬಂದಿದ್ದಂತಹ ಕಾಂಗ್ರೆಸ್ ಕೇವಲ 2 ವರ್ಷ ತನ್ನ ಅಧಿಕಾರವನ್ನು ಪೂರೈಸೋದ್ರಲ್ಲಿ ಬಹುತೇಕ ರಾಜ್ಯದ ಜನರ ಒಂದು ಮನ್ನಣೆಯನ್ನು ಕಳ್ಕೊಳ್ತಾ ಇದೆ. ಈ ಒಂದು ಸರ್ಕಾರದ ವಿರುದ್ಧದ ಜನಾಕ್ರೋಶವನ್ನು ತಮ್ಮ ಪಕ್ಷದ ಸಂಘಟನೆಗೆ ಬಳಸ್ಕೊಳ್ಬೇಕಾಗಿದ್ದಂತಹ ಅಧಿಕೃತ ವಿಧಾನಸಭೆ ವಿರೋಧ ಪಕ್ಷವಾಗಿರ್ತಕ್ಕಂಥ ಬಿಜೆಪಿ ತನ್ನದೇ ಆದಂತಹ ಒಳಜಗಳದಲ್ಲಿ ತೊಡ್ಕೊಂಡಿದ್ದು ಮನೆಯೊಂದು ಮೂರು ಬಾಗಿಲು ಅಂತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈ ಸಂದರ್ಭವನ್ನು ಅತ್ಯಂತ ಸೂಕ್ತವಾಗಿ ಬಳಸ್ಕೊತಾ ಇರ್ತಕ್ಕಂಥದ್ದು ರಾಜ್ಯದ ಪ್ರಾದೇಶಿಕ ಪಕ್ಷವಾಗಿರ್ತಕ್ಕಂಥ JDS. ಈ ನಿಜಕ್ಕೂ ಕೂಡ ಇತ್ತೀಚಿನ ದಿನಗಳಲ್ಲಿ ಜೆಡಿಎಸ್ನ ವರಿಷ್ಠ ಏನು HD Kumaraswamy ಅವರು ಕೇಂದ್ರದ ಸಚಿವರಾದರು. ಅದಾದ ನಂತರ ಸಂಪೂರ್ಣವಾಗಿ ಪಕ್ಷದ ಒಂದು ಜವಾಬ್ದಾರಿಯನ್ನು ತನ್ನ ಪುತ್ರ nikilkumaraswamy ಅವರ ಮಡಲಿಗೆ ಕುಮಾರಸ್ವಾಮಿ ಅವರು ಹಾಕಿದ್ದನ್ನು ನಾವು ನೋಡಿದ್ವಿ. ಇದೀಗ ಒಂದು ಸದಸ್ಯತ್ವ ಅಭಿಯಾನದ ನೆಪದಲ್ಲಿ ಇಡೀ ರಾಜ್ಯಾದ್ಯಂತ 58 ದಿನಗಳ ಕಾಲ ಒಂದು janarondigejanatadala ಎನ್ನುವ ಹೆಸರಿನಲ್ಲಿ ಪ್ರವಾಸವನ್ನು ಮಾಡ್ತಿರ್ತಕ್ಕಂಥ nikilkumaraswamy ಅವರು ಪ್ರತಿಯೊಂದು ಜಿಲ್ಲೆಗಳಿಗೂ ಕೂಡ ಭೇಟಿ ಕೊಡೋದ್ರ ಮೂಲಕ ರಾಜ್ಯದ JDS ಕಾರ್ಯಕರ್ತರಲ್ಲಿ ಒಂದು ರೀತಿಯ ಹೊಸ ಹುಮ್ಮಸ್ಸನ್ನು ತರ್ತಾ ಇರ್ತಕ್ಕಂಥದ್ದು ನಿಜಕ್ಕೂ ಕೂಡ JDS ಕಾರ್ಯಕರ್ತರ ಪಾಲಿಗೆ ಬಹುದೊಡ್ಡ ಆನೆ ಬಲ ಬಂದಂತಾಗಿದೆ ಎನ್ನುವ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಸ್ನೇಹಿತರೆ, ಇದೀಗ nikilkumaraswamy ಅವರ ಒಂದು ಸಂಘಟನೆಯ ಪ್ಲಾನ್ ಕುರಿತು ನಾನೀಗ ನಿಮ್ಮ ಮುಂದೆ ವಿವರವನ್ನು ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಇಟ್ಟಿಗೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಾನು ಕೊಡ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ಕೇವಲ 18 ಶಾಸಕರ ಬಲವನ್ನು ಹೊಂದಿರತಕ್ಕಂಥ JDS ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಬಹುದೊಡ್ಡ ಮಟ್ಟದ ಒಂದು ಶಾಸಕರ ಗೆಲುವನ್ನು ಕಾಣಬೇಕು ಅನ್ನುವ ಲೆಕ್ಕಾಚಾರವನ್ನು ಹಾಕ್ಕೊಂಡಿದೆ. ಅದಕ್ಕೆ ತಕ್ಕ ಹಾಗೆ ಈಗಾಗಲೇ JDS ಫೀಲ್ಡಿಗೂ ಕೂಡ ಇಳಿದಿದೆ. ಅದರಲ್ಲೂ ಕೂಡ 3 ಚುನಾವಣೆಗಳಲ್ಲಿ ಸೋಲನ್ನು ಕಂಡು ಅಧೀರರಾಗಬೇಕಾಗಿದ್ದಂತಹ nikilkumaraswamy ಪಕ್ಷದ ಸಂಘಟನೆಗೆ ಇಳಿದಿರ್ತಕ್ಕಂಥದ್ದು ನಿಜಕ್ಕೂ ಕೂಡ ಜೆಡಿಎಸ್ನ ಕಾರ್ಯಕರ್ತರ ಪಾಲಿಗೆ ಬಹುದೊಡ್ಡ ಒಂದು ಆಶಾಕಿರಣ ಅಂದರೆ ತಪ್ಪಾಗೋದಿಲ್ಲ. ಇಡೀ ರಾಜ್ಯಾದ್ಯಂತ ಪ್ರವಾಸವನ್ನು ಕೈಗೊಳ್ಳುವ ಮೂಲಕ 58 ದಿನಗಳ ಒಂದು ಪ್ರವಾಸದ ಕಾರ್ಯಕ್ರಮವನ್ನು nikilkumaraswamy ಹಾಕೊಂಡಿದ್ದು, ಈಗಾಗಲೇ 25 ದಿನಗಳ ಒಂದು ಕಾರ್ಯಕ್ರಮವನ್ನು ಪೂರ್ಣಗೊಳಿಸಿದ್ದಾರೆ. ಈ ಸಂದರ್ಭದಲ್ಲಿ nikilkumaraswamy ತನ್ನ JDS ಕಾರ್ಯಕರ್ತರಿಗೆ ಧೈರ್ಯವನ್ನು ತುಂಬೋದ್ರ ಮೂಲಕ ಅವರಲ್ಲಿ ಹೊಸ ಹುಮ್ಮಸ್ಸನ್ನು ತರ್ತಾ ಇದ್ದಾರೆ ಅಂದರೆ ತಪ್ಪಾಗೋದಿಲ್ಲ. nikilkumaraswamy ಭಾಗವಹಿಸ್ತಕ್ಕಂಥ ಪ್ರತಿಯೊಂದು ಈ ಸದಸ್ಯತ್ವ ಅಭಿಯಾನದ ಕಾರ್ಯಕ್ರಮದಲ್ಲಿ ಸಾವಿರಾರು ಜೆಡಿಎಸ್ನ ಕಾರ್ಯಕರ್ತರು ಸೇರೋದ್ರ ಮೂಲಕ ಕಾಂಗ್ರೆಸ್ಗೆ ಪರ್ಯಾಯವಾದಂತಹ ಪಕ್ಷ ರಾಜ್ಯದಲ್ಲಿ JDS ಆಗುತ್ತಾ ಅನ್ನುವ ಒಂದು ಪ್ರಶ್ನೆಗಳನ್ನ ಹುಟ್ಟಾಕೊಂಡಿದೆ. ಇನ್ನೊಂದು ಕಡೆ ಅಧಿಕೃತ ವಿರೋಧ ಪಕ್ಷವಾಗಿರ್ತಕ್ಕಂಥ ಬಿಜೆಪಿ ದಿನದಿಂದ ದಿನಕ್ಕೆ ಸಂಘಟನೆಯಲ್ಲಿ ಸೊರಗ್ತಾ ಇರತಕ್ಕಂಥದ್ದು, ಬಿಜೆಪಿಯಲ್ಲಿರ್ತಕ್ಕಂಥ ಬಣ ರಾಜಕಾರಣ ಬೀದಿಗೆ ಬಂದಿರತಕ್ಕಂಥದ್ದು, ಬಿಜೆಪಿಯ ಕಾರ್ಯಕರ್ತರು ಈಗ ಪರ್ಯಾಯವಾಗಿ ಜೆಡಿಎಸ್ನತ್ತ ಮುಖ ಮಾಡತಕ್ಕಂಥ ಸಾಧ್ಯತೆಗಳಿದ್ದಾವೆ ಅನ್ನುವ ಒಂದು ಈ ಸೂಚನೆಗಳು ಕೂಡ ಸಿಗ್ತಾ ಇದ್ದಾವೆ. ಒಂದು ಕಡೆ ಯುವ ಒಂದು ಸಮುದಾಯಕ್ಕೆ ಮನ್ನಣೆಯನ್ನು ಕೊಡಬೇಕು ಅನ್ನೋ ದೃಷ್ಟಿಯಿಂದ ರಾಜ್ಯದ ಬಿಜೆಪಿ ಅಧ್ಯಕ್ಷ ಸ್ಥಾನವನ್ನು ಪ್ರಥಮ ಬಾರಿಗೆ ವಿಧಾನಸಭೆಯ ಸದಸ್ಯರಾಗಿ ಆಯ್ಕೆಯಾಗಿರ್ತಕ್ಕಂಥ BS. ಯಡಿಯೂರಪ್ಪನವರ ಪುತ್ರ ವಿಜಯೇಂದ್ರ ಅವರ ಹೆಗಲಿಗೆ ರಾಷ್ಟ್ರೀಯ ಅಧ್ಯಕ್ಷರು ರಾಜ್ಯಾಧ್ಯಕ್ಷ ಸ್ಥಾನದ ಜವಾಬ್ದಾರಿಯನ್ನು ವಹಿಸಿದಂಥ ಸಂದರ್ಭದಲ್ಲೂ ಕೂಡ ಈ ಬಿಜೆಪಿಗೆ ಯಾವುದೇ ರೀತಿಯ ಒಂದು ಬೂಸ್ಟ್ ಬರ್ತಾ ಇರತಕ್ಕಂಥದ್ದು ನಿಜಕ್ಕೂ ಕೂಡ ಒಂದು ರೀತಿಯ ಅಚ್ಚರಿಯನ್ನು ತಂದಿಟ್ಟಿದೆ. ಒಂದು ಕಡೆ ಬಿಜೆಪಿಯ ಬಣ ರಾಜಕಾರಣ ತಾರಕಕ್ಕೇರಿದೆ. ಬಿಜೆಪಿ ರಾಷ್ಟ್ರೀಯ ನಾಯಕರು ಕೂಡ ರಾಜ್ಯಕ್ಕೆ ಯಾರನ್ನ ಅಧ್ಯಕ್ಷನಾಗಿ ನೇಮಕ ಮಾಡಬೇಕು ಅನ್ನುವ ಗೊಂದಲಕ್ಕೆ ಇನ್ನೂ ಕೂಡ ಫುಲ್ ಸ್ಟಾಪ್ ಹಾಕಿಲ್ಲ. ಈ ಸಂದರ್ಭದಲ್ಲಿ ಮೈ ಚಳಿ ಬಿಟ್ಟು ಈ nikilkumaraswamy ಅವರು ಪಕ್ಷದ ಸಂಘಟನೆಗಿಳಿದಿರ್ತಕ್ಕಂಥದ್ದು jds ಕಾರ್ಯಕರ್ತರಲ್ಲಿ ಒಂದು ರೀತಿಯ ಹೊಸ ಆಶಾಭಾವನೆಯನ್ನು ತಂದಿಟ್ಟಿದೆ. ಸ್ನೇಹಿತರೆ, ಈ ಪ್ರವಾಸದುದ್ದಕ್ಕೂ ನಿಜಕ್ಕೂ nikilkumaraswamy ಅವರ ಭಾಷಣವನ್ನ ಕೇಳ್ತಾ ಇದ್ರೆ ಆತ ಎಷ್ಟು ಮೆಚುರಿಟಿಯಿಂದ ಮಾತಾಡ್ತಾರೆ ಅಂದ್ರೆ ನಿಜಕ್ಕೂ ಅಚ್ಚರಿಯನ್ನು ತಂದಿರುತ್ತೆ. ಭದ್ರಾವತಿಗೆ ಬರ್ತಾರೆ, ಅಲ್ಲಿ ಹಾಲಿ ಶಾಸಕರಾಗಿರ್ತಕ್ಕಂಥ ಕಾಂಗ್ರೆಸ್ನ ಸಂಗಮೇಶ್ ಅವರಿಗೆ, BK Sangamesh ಅವರಿಗೆ ಒಂದು ನೇರವಾದ ಸವಾಲನ್ನು ಹಾಕ್ತಾರೆ. ಮುಂದಿನ ಬಾರಿ ನೀವೇನಾದರೂ ಮತ್ತೊಮ್ಮೆ ಶಾಸಕರಿಗೆ ಆಯ್ಕೆ ಆಗಿದ್ದೆ ಆದರೆ ನಾನು ನನ್ನ ಜೀವ ಇರೋವರೆಗೂ ಈ ಭದ್ರಾವತಿಗೆ ಬರೋದಿಲ್ಲ ಅನ್ನುವ ಒಂದು ಹೇಳಿಕೆಯನ್ನು ಕೊಡೋದ್ರ ಮೂಲಕ ಏನು ಮಾಜಿ ಶಾಸಕರಿದ್ದಂತಹ ಅಪ್ಪಾಜಿ ಅವರ ಶ್ರೀಮತಿ sharadaappaji ಅವರನ್ನ ಮುಂದಿನ ಚುನಾವಣೆಯಲ್ಲಿ ಇಲ್ಲಿ ಗೆಲ್ಲಿಸಲೇಬೇಕು ಅನ್ನುವ ಒಂದು ಕರೆಯನ್ನ ಜೆಡಿಎಸ್ನ ಕಾರ್ಯಕರ್ತರಿಗೆ ಕೊಡ್ತಾರೆ. ಅದೇ ರೀತಿ ಮಾಲೂರ್ಗೆ ಹೋಗಿ ಮಾಲೂರಿನ ಶಾಸಕ KMF ಅಲ್ಲಿ ಕೋಲಾರ ಹಾಲು ಒಕ್ಕೂಟದ ಅಧ್ಯಕ್ಷರಾಗಿರ್ತಕ್ಕಂಥ ನಂಜೇಗೌಡರಿಗೂ ಕೂಡ ಸವಾಲನ್ನು ಹಾಕೋದ್ರ ಮೂಲಕ ಮುಂದಿನ ಚುನಾವಣೆಯಲ್ಲಿ ಯಾವುದೇ ಕಾರಣಕ್ಕೂ ನಂಜೇಗೌಡರು ಇಲ್ಲಿ ಗೆಲ್ಲೋದಿಲ್ಲ, ಅವರ ಹಂಗೆ ಗೆದ್ದಿದ್ದೇ ಆದರೆ ನಾನು ಇನ್ನ ಯಾವತ್ತೂ ಕೂಡ ಮಾಲೂರಿಗೆ ವಾಪಸ್ ಇನ್ನೊಂದ್ಸರಿ ಬರಲ್ಲ ಅನ್ನೋ ಹೇಳಿಕೆಯನ್ನ ಕೊಡ್ತಾರೆ. ಇನ್ನೊಂದು ಕಡೆ ಮಂಡ್ಯದಲ್ಲಿ ಹೋಗಿ chaluvarayaswamy ಹಾಗೂ ಕಾಂಗ್ರೆಸ್ನ ಶಾಸಕರ ವಿರುದ್ಧ ತೀವ್ರ ವಾಗ್ದಾಳಿಯನ್ನ ಈ nikilkumaraswamy ಅವರು ನಡೆಸೋದ್ರ ಮೂಲಕ ಮಂಡ್ಯ ನನ್ನ ತವರು ಮನೆ ಇದ್ದಂಗೆ, ಮಂಡ್ಯದ ಜನರ ಹೃದಯದಲ್ಲಿ ನಮಗೆ ಸ್ಥಾನವನ್ನು ಕೊಟ್ಟಿದ್ದಾರೆ, ಆ ಒಂದು ಋಣವನ್ನು ನನ್ನ ಜೀವನದಲ್ಲೂ ತೀರ್ಸಕ್ಕಾಗಲ್ಲ ಅನ್ನುವ ಒಂದು ಭಾವನಾತ್ಮಕ ಹೇಳಿಕೆಗಳನ್ನು ಕೊಡೋದ್ರ ಮೂಲಕ ಮಂಡ್ಯ ಮತದಾರರನ್ನ ಸೆಳೀತಕ್ಕಂಥ ಪ್ರಯತ್ನವನ್ನ ಮಾಡ್ತಾರೆ. ಇನ್ನ ಇವರ ಜೊತೆಗೆ ಮೂರು ಉತ್ಸಾಹಿ ಯುವ ಶಾಸಕರನ್ನ ಇಟ್ಕೊಂಡು ಪಕ್ಷ ಸಂಘಟನೆಗೆ ಸಾಕಷ್ಟು ಲೆಕ್ಕಾಚಾರವನ್ನು ಹಾಕೊಂಡಿರ್ತಕ್ಕಂಥ ಈ nikilkumaraswamy ಒಂದ್ ಕಡೆ samruddimanjunath, ಇನ್ನೊಂದ್ ಕಡೆ ಹುಣಸೂರಿನ ಶಾಸಕ ಹರೀಶ್ ಗೌಡ, ಹಾಗೇನೆ ಗುರುಮಿಟ್ಕಲ್ನ ಯುವ ಶಾಸಕ sharanagoudakundakura ಅವರ ಒಂದು ಸಾಥ್ನೊಂದಿಗೆ ಇಡೀ ರಾಜ್ಯಾದ್ಯಂತ ಒಂದು ಹೊಸ ಸಂಚಲನವನ್ನ ಮೂಡಿಸೋದ್ರ ಮೂಲಕ ಜೆಡಿಎಸ್ಗೆ ಮುಂದಿನ ಚುನಾವಣೆಯಲ್ಲಿ 50ಕ್ಕೂ ಹೆಚ್ಚು ಸ್ಥಾನಗಳನ್ನ ಗೆಲ್ತಕ್ಕಂಥ ಒಂದು ಪ್ಲಾನನ್ನ ಹಾಕೊಂಡು ಈಗಾಗಲೇ ಇನ್ನ ಚುನಾವಣೆಗೆ ಉಳಿದಿರ್ತಕ್ಕಂಥ 1000 ಪ್ಲಸ್ ದಿನಗಳು ಕಾಲ ನಾವು ನಿದ್ದೆ ಮಾಡೋದು ಬೇಡ, ಅದ್ರ ಬದಲಾಗಿ ನಾವು ಪಕ್ಷ ಸಂಘಟನೆಯನ್ನು ಮಾಡೋಣ, ಪ್ರತಿ ಹಳ್ಳಿ ಹಳ್ಳಿಗೆ ಬೂತ್ ಮಟ್ಟಕ್ಕೆ ಹೋಗಿ ನಮ್ಮ ತಂದೆಯವರ ಹಾಗೂ ನಮ್ಮ ತಾತನವರ ಏನು ಮುಖ್ಯಮಂತ್ರಿ ಅವಧಿಯಲ್ಲಿ ಕೊಟ್ಟಂತಹ ಒಂದು ಯೋಜನೆಗಳನ್ನು ಮತದಾರರಿಗೆ ತಲುಪಿಸೋಣ ಅನ್ನುವ ಒಂದು ಹೇಳಿಕೆಯನ್ನು ಕೊಡೋದ್ರ ಮೂಲಕ ರಾಜ್ಯದಲ್ಲಿ ಜೆಡಿಎಸ್ನ ಕಡೆಗೆ ಮತದಾರರು ಒಂದು ಭರವಸೆಯಿಂದ ನೋಡ್ತಕ್ಕಂಥ ಒಂದು ಮನಸ್ಥಿತಿಗೆ ನಿಖಿಲ್ ಕುಮಾರಸ್ವಾಮಿ ಅವರು ತಂದು ನಿಲ್ಲಿಸ್ತಾ ಇದ್ದಾರೆ. ನಿಜಕ್ಕೂ ಕೂಡ ನಿಖಿಲ್ ಕುಮಾರಸ್ವಾಮಿ ಅವರ ಒಂದು ಭಾಷಣವನ್ನು ಕೇಳಿದರೆ, ಅವರು ಸಂಘಟನೆಗೆ ಇಳಿದಿರತಕ್ಕಂಥ ಒಂದು ರೀತಿಯನ್ನು ನೋಡಿದರೆ ಅವರ ಶತ್ರುಗಳು ಕೂಡ ವಾವ್ ನಿಖಿಲ್ ಅನ್ನೋದರಲ್ಲಿ ತಪ್ಪಿಲ್ಲ. ಈಗ ಒಂದು ಕಡೆ ಬಿಜೆಪಿ ಸೊರಗಿ ಸೋತು ಸೊರಗಿ ಸುಣ್ಣವಾಗಿದ್ದರೆ, ಈ ಕೇವಲ 18 ಶಾಸಕರ ಬಲವನ್ನು ಹೊಂದಿರತಕ್ಕಂಥ ಜೆಡಿಎಸ್ಗೆ ಇಡೀ ರಾಜ್ಯಾದ್ಯಂತ ಒಂದು ಪ್ರವಾಸವನ್ನು ಕೈಗೊಳ್ಳೋದ್ರ ಮೂಲಕ ನಿಖಿಲ್ ಕುಮಾರಸ್ವಾಮಿ ಹೊಸ ಭರವಸೆಯನ್ನು ಮೂಡಿಸಿದ್ದು, ಮುಂದಿನ ದಿನಗಳಲ್ಲಿ ಪಕ್ಷದ ಸಂಘಟನೆಯನ್ನು ಇನ್ನಷ್ಟು ಚುರುಕುಗೊಳಿಸ್ತಾರೆ ಅನ್ನುವ ಒಂದು ಲೆಕ್ಕಾಚಾರಗಳು ಕೂಡ ಈಗ ರಾಜ್ಯ ರಾಜಕಾರಣದಲ್ಲಿ ಕೇಳಿಬರ್ತಾ ಇದ್ದಾವೆ. ಒಂದು ಕಡೆ ರಾಜ್ಯದ ಕಾಂಗ್ರೆಸ್ನ ಅಭಿವೃದ್ಧಿ ಶೂನ್ಯ ಹಾಗೂ ಜನವಿರೋಧಿ ನೀತಿಯಿಂದ ಈಗಾಗಲೇ ಬೇಸತ್ತಿರ್ತಕ್ಕಂಥ ರಾಜ್ಯದ ಮತದಾರರು ಪರ್ಯಾಯ ಒಂದು ಪಕ್ಷದ ಕಡೆಗೆ ನೋಡ್ತಾ ಇದ್ದಾರೆ. ಈ ಒಂದು ಸುಸಂದರ್ಭವನ್ನು ಸೂಕ್ತವಾಗಿ ಬಳಸ್ಕೊಳ್ಬೇಕಾಗಿದ್ದಂತಹ ಬಿಜೆಪಿ ತನ್ನ ಸಂಘಟನೆಯಲ್ಲಿ ತೀರಾ ವೀಕ್ ಆಗಿದ್ದು, ಕೇವಲ ಮುಂದಿನ ಚುನಾವಣೆಯಲ್ಲಿ ಸಂಘ ಪರಿವಾರವನ್ನೇ ಟ್ರಂಪ್ ಕಾರ್ಡ್ ಆಗಿ ಉಪಯೋಗಿಸ್ತಕ್ಕಂಥ ಒಂದು ಲೆಕ್ಕಾಚಾರದಲ್ಲಿದೆ. ಆದರೆ ಸ್ವತಃ ಫೀಲ್ಡ್ಗೆ ಇಳಿದಿರ್ತಕ್ಕಂಥ ನಿಖಿಲ್ ಕುಮಾರಸ್ವಾಮಿ ಪ್ರತಿಯೊಂದು ಕ್ಷೇತ್ರಗಳಿಗೂ ಕೂಡ ಭೇಟಿ ಕೊಡೋದ್ರ ಮೂಲಕ ತನ್ನ ಕಾರ್ಯಕರ್ತರಿಗೆ ಹಾಗೂ ಕಳೆದ ಚುನಾವಣೆಯಲ್ಲಿ ಸೋತಿರ್ತಕ್ಕಂಥ ಪಕ್ಷದ ಪ್ರಮುಖರಿಗೆ ಒಂದು ಧೈರ್ಯವನ್ನು ತುಂಬೋದ್ರ ಮೂಲಕ ಒಂದು ಹೊಸ ಉತ್ಸಾಹವನ್ನು ತರ್ತಿರ್ತಕ್ಕಂಥದ್ದು ನಿಜಕ್ಕೂ ಕೂಡ ಜೆಡಿಎಸ್ಗೆ ಬಹುದೊಡ್ಡ ಬೂಸ್ಟನ್ನು ಕೊಟ್ಟಿದೆ ಅನ್ನುವ ಒಂದು ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಇನ್ನೊಂದು ಕಡೆ ಬಿಜೆಪಿ ಇದೇ ರೀತಿಯ ಭಾವನೆಯನ್ನು ಮುಂದುವರಿಸಿದ್ದೇ ಆದರೆ ಮುಂದಿನ ಚುನಾವಣೆಯಲ್ಲಿ ಬಿಜೆಪಿ ಜೊತೆಗೂ ಕೂಡ ಬಹುತೇಕ jds ತನ್ನ ಮೈತ್ರಿಯನ್ನು ಮುಂದುವರಿಸುವ ಸಾಧ್ಯತೆಗಳು ತೀರಾ ಕಡಿಮೆ ಇದ್ದಾವೆ. ಈಗಾಗಲೇ ತಾನು ಹೋಗ್ತಕ್ಕಂಥ ಎಲ್ಲ ಒಂದು ಕ್ಷೇತ್ರಗಳಲ್ಲೂ ಕೂಡ ನಿಖಿಲ್ ಕುಮಾರಸ್ವಾಮಿ ಅವರು ಒಂದು ಮಾತನ್ನು ಹೇಳ್ತಾರೆ, ಕುಮಾರಣ್ಣವರು 2028ಕ್ಕೆ ಮುಖ್ಯಮಂತ್ರಿ ಆಗ್ತಾರೆ ಅನ್ನುವ ಮಾತನ್ನು ಹೇಳೋದ್ರ ಮೂಲಕ ತಮ್ಮ ಮಿತ್ರ ಪಕ್ಷ ಬಿಜೆಪಿಗೆ ಟಾಂಗ್ ಕೊಡ್ತಕ್ಕಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ಕಾದ್ ನೋಡೋಣ. ಜೆಡಿಎಸ್ನ ಸಂಘಟನೆಯಲ್ಲಿ ತೊಡಗಿರ್ತಕ್ಕಂಥ ನಿಖಿಲ್ ಕುಮಾರಸ್ವಾಮಿ ನಿಜಕ್ಕೂ ಕೂಡ ದೊಡ್ಡ ಮಟ್ಟದ ಒಂದು ಶಾಸಕರ ಸಂಖ್ಯೆಯನ್ನು ಮುಂದಿನ ಚುನಾವಣೆಯಲ್ಲಿ ಗೆಲ್ಸ್ಕೊಳ್ಳೋದ್ರಲ್ಲಿ ಯಶಸ್ವಿ ಆಗ್ತಾರ. ಆ ಮೂಲಕ ಬಿಜೆಪಿಗೆ ಟಾಂಗ್ ಕೊಟ್ಟು ರಾಜ್ಯಕ್ಕೆ 2028ಕ್ಕೆ ಮತ್ತೊಮ್ಮೆ ಕುಮಾರಸ್ವಾಮಿ ಮುಖ್ಯಮಂತ್ರಿ ಆಗ್ತಾರ. ನಿಮ್ಮ ವೈಯಕ್ತಿಕ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ಧನ್ಯವಾದಗಳು.